ವರ್ಕೌಟು ಸರಿಯಾಗೇನೆ ಇಪ್ಪತ್ತು ಸಲ ಮಾಡಿದ್ರೆ ಸಾಕು, ಅದನ್ನೇ ನೂರು ಸಲ ಮಾಡೋ ಅವಶ್ಯಕತೆ ಇಲ್ಲ ಅಂತ ನಂಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು.
ಹ್ಞೂ ಗೈಸ್, ಇಡ್ಲಿ ಎಷ್ಟು ಸ್ಮೂತ್ ಇದೆ ಅಂದರೆ, ಮ್ಯೂಟ್ ಮಾಡಿಬಿಟ್ಟು ಒಂಚೂರು ಒಂದೇ ಒಂದು ಸೆಕೆಂಡ್. ಅದಕ್ಕೆ ಮ್ಯೂಟ್ ಮಾಡೋ ಕುಚ್ಚಲಕ್ಕಿ ಹಾಕಿದ್ದೆ, ಮತ್ತು ಅಂತ ಕುಚ್ಚಲಕ್ಕಿ ಸ್ವಲ್ಪ ಅವಲಕ್ಕಿ ಸಬ್ಬಕ್ಕಿ ಹಾಕಿದ್ದೆ. ಹಾಗಾಗಿ ಅದು ಸ್ಮೂತ್ ಬಂದಿದೆ ಇಡ್ಲಿಗೆ, ತುಂಬಾ ಸ್ಮೂತ್ ಇದೆ. ನನ್ನ ಮಗಳು ಇವಾಗ ತಿಂತಿದ್ದಾಳೆ, ಬೆಳಗ್ಗೆ ಗಂಜಿ ಕುಡ್ದಿದ್ಲು, ಈಗ ಜಿಮ್ಮಿಗೆ ಹೋಗಿ ಬಂದು ತಿಂತಾಯಿದ್ದಾಳೆ. ಗೈಸ್, ನನ್ನ ಹೇರ್ ಸ್ಟೈಲ್ ಚೆನ್ನಾಗಿದೆಯಾ? ನೋಡಿ ಗೈಸ್, ಎರಡು ಟಬ್ಬು ಪಾತ್ರೆ ತೊಳೆದಿದ್ದೀನಿ. ಇದು ಕ್ರಾಫ್ಟ್ ಮೇಳದಲ್ಲಿ ತಂದಿದ್ದು. ಒಂದು ಚೂರು ಗಲೀಜು ಹೋಗಲ್ಲ. ಫಸ್ಟ್ ಇತ್ತಲ್ಲ ಅದು ಎಲ್ಲ ಗಲೀಜೆಲ್ಲ ಅಷ್ಟು ಜಾಲರಿ ಎಲ್ಲ ದೊಡ್ಡ ದೊಡ್ಡದಾಗಿತ್ತು, ಒಳಗೆ ಹೋಗ್ಬಿಡ್ತಾಯಿತ್ತು. ಆಗದೆಲ್ಲ ಒಳ್ಳೇದಕ್ಕೆ, ಅದು ಕಳೆದೋಗಿದ್ದು ಒಳ್ಳೆದಾಯಿತು. ಯಾಕಂದರೆ ಅದು ಅದರಿಂದ ಸುಮಾರು ಮೋರಿ ಎಲ್ಲ ಕಟ್ಕೊಂಡ್ಬಿಡ್ತಿತ್ತು. ಆವಾಗ ಕ್ಲೀನ್ ಮಾಡಬೇಕಿತ್ತು, ಯಾಕಂದರೆ ಜಾಸ್ತಿ ಹೋಲ್ಸಿತ್ತು, ದೊಡ್ಡದಾಗಿತ್ತು. ಇದು ಜಾಲರಿ ಎಲ್ಲ ತುಂಬ ಚಿಕ್ಕದಿದೆ. ಈಗಲೇ ಸ್ಟವ್ ಎಲ್ಲ ಒರೆಸ್ಬಿಟ್ರೆ. ಗೈಸ್, ಅವರೆಕಾಳು ಒಂದು ಕೆ ಜಿ ತೊಗೊಂಡಿದ್ದೀನಿ, ನೆನೆಸಿದ್ದೀನಿ. ನಾಳೆ ಅದನ್ನು ಇದಕ್ಕಿದ್ದು ಬೇಳೆ ಸಾರು ಮಾಡಿ ದೋಸೆಗೆ ನೆನೆಸಿದ್ದೀನಿ, ದೋಸೆ ಮಾಡಬೇಕು. ಇವತ್ತಿಂದು ವಿಚಾರ ಏನಂದರೆ, ಎನಿ ಕೈಂಡ್ ಆಫ್ ಕಾಲು ನೋವು, ಮಂಡಿ ನೋವು ಇದ್ದವರು ಏನು ಮಾಡಬೇಕು? ಬರೀ ಟ್ಯಾಬ್ಲೆಟ್ಸ್ ತೊಗೊಳ್ಳೋದೇ ಅಲ್ಲ, ಟ್ಯಾಬ್ಲೆಟ್ಸ್ ಮೇಲೆ ನಾವು ಡಿಪೆಂಡ್ ಆಗಬಾರ್ದು. ಅದ್ರ ಜೊತೆ ಇಂಟೇಕ್ ಏನು ತೊಗೊಂಡ್ರೆ ಕಡಿಮೆ ಆಗುತ್ತೆ ಅನ್ನೋದನ್ನು ಇವತ್ತು ಹೇಳ್ತಾ ಹೋಗ್ತೀನಿ. Any kind of dry fruits ತೊಗೋಬೇಕು. ಅದನ್ನು ಲಡ್ಡು ಮಾಡಿ ತೊಗೋಬೋದು, ಅಥವಾ ಹಾಗೆ ತಿನ್ನೋದಿದ್ರೂ ತಿನ್ಬೋದು. ಇಲ್ಲ ಅಂದರೆ ಅದ್ರ ಜೊತೆ ಇನ್ನೇನು ತೊಗೋಬೋದು ಅಂದರೆ ಬೀಜಗಳು, ಸೀಡ್ಸ್, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಕಲ್ಲಂಗಡಿ ಬೀಜ, ಮತ್ತಿನ್ನೇನು ಕರ್ಬೂಜದ ಬೀಜ. ಅದ್ರ ಜೊತೆ ಇದೆಲ್ಲ ಸ್ವಲ್ಪ ಹೀಟ್ ಆಗುತ್ತಲ್ಲ, ಅದ್ರ ಜೊತೆ ಗಸಗಸೆ, ಗಸಗಸೆ ಬಂದು ತಂಪು, ಇಷ್ಟು. ಅದ್ರ ಜೊತೆ ಎಳ್ಳು, ಇಷ್ಟೂ ಎಲ್ಲನೂ ಶಾಲೋ ಫ್ರೈ ಮಾಡಿ ಶಾಲೋ ಫ್ರೈ ಮಾಡಿ ಉಂಡೆಯನ್ನಾದರೂ ಮಾಡ್ಕೋಬೋದು. ಅದ್ರ ಜೊತೆ ಗೋಂದಂತ ಸಿಗುತ್ತೆ, ಅದು ಕೂಡ ತಂಪು. ಈ ಡ್ರೈ ಫ್ರೂಟ್ಸ್ ಆ್ಯಕ್ಚುಲಿ ಇವೆಲ್ಲ ಪಿತ್ತನ ಪ್ರೊಡ್ಯೂಸ್ ಮಾಡ್ತವೆ, ಪಿತ್ತನ ರಿಲೀಸ್ ಮಾಡ್ತವೆ. ಅದಕ್ಕೆ ಅದ್ರ ಜೊತೆ ಗೋಂದು ಹಾಕ್ಕೊಂಡು ಎಲ್ಲವೂ ಮಿಶ್ರಣ ಮಾಡಿ ಉಂಡೆ ಥರ ಆದರೂ ಮಾಡ್ಕೊಬೋದು. ಇಲ್ಲ ಮಿಲೆಟ್ಸ್ ಜೊತೆ ಈ ಪ ಇದನ್ನೆಲ್ಲ ಬೀಜಗಳೆಲ್ಲ ಹುರಿದಿರ್ತೀವಲ್ಲ, ಆ ಮಿಲೆಟ್ಸ್ ಜೊತೆ ಕೂಡ ಹಾಕ್ಕೋಬೋದು. ಆಮೇಲೆ ಇನ್ನೊಂದು ಅದ್ರ ಜೊತೆ ಜ್ಯೂಸ್ ಜ್ಯೂಸ್ ಮಾಡಿ ಮಾಡ್ಕೊಂಡು ಕುಡಿಯೋದು. ಆರೆಂಜ್ ಜ್ಯೂಸು ಆರೆಂಜ್ ಜ್ಯೂಸ್ ಮಾಡಿ ಒಂದು ಕಡೆ ಇಟ್ಕೊಳ್ಳೋದು. ಆಮೇಲೆ ಪಾಲಕ್ಕು, ಪುದೀನ, ತುಳಸಿ ಈ ಮೂ ಮತ್ತು ಸೌತೆಕಾಯಿ ಇಷ್ಟನ್ನು ಗ್ರೈಂಡ್ ಮಾಡಿ ಫಿಲ್ಟ್ರ್ ಮಾಡಿ ಇಟ್ಕೋಬೇಕು. ಅದಕ್ಕೆ ಲೆಮನ್ ಮತ್ತು ಹನಿ ಇಷ್ಟು ಹಾಕ್ಕೊಂಡು ಅದ್ರ ಜೊತೆ ಆರೆಂಜ್ ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ ಮಂಡಿ ನೋವೇ ಆಗಲಿ ಕಾಲು ನೋವೇ ಆಗಲಿ ಹೊರಟೋಗುತ್ತೆ. ಇದನ್ನೆಲ್ಲ ನಾವು ಊಟದ ಥರ ನಾವು ಅಳವಡಿಸ್ಕೋಬೇಕು. ಡೈಲಿ ರೊಟೀನಾಗಿ ಮಾಡಿಕೊಂಡಾಗ ನಮಗೆ ಅದ್ರದ್ದು ಬೆನಿಫಿಟ್ ಕಾಣುತ್ತೆ. ಒಂದು ಮೂರು ತಿಂಗಳು ಚ ಅದನ್ನು ಕಂಟಿನ್ಯೂ ಮಾಡಬೇಕು. ಆಮೇಲೆ ಅದ್ರ ರಿಸಲ್ಟ್ ನೋಡಬೇಕು. ಮೂರು ತಿಂಗಳು ಬಿಟ್ಬಿಡಬೇಕು, ಮತ್ತು ನೆಕ್ಸ್ಟ್ ಇನ್ನು ಮೂರು ತಿಂಗಳಿಗೆ ಇವನ್ನೆಲ್ಲ ಶುರು ಮಾಡಬೇಕು. ಮತ್ತು ಮಜ್ಜಿಗೆ ಸೇವಿಸಬೇಕು. ಎಲ್ಲದಕ್ಕೂ ಮಜ್ಜಿಗೆ ತುಂಬಾ ಒಳ್ಳೆಯದು. ಮಜ್ಜಿಗೆ ಮೊಸರು ಎಲ್ಲ ಹಾಕಿ ಬರೋವಂಥವ್ರು ಮಜ್ಜಿಗೆ ತಿನ್ನೋದ್ರಿಂದ ನೀವೇನೇ ಒಂದು ಹೀಟಿನ ಪ ಇವೆಲ್ಲ ಹೀಟನ್ನೇ ರಿಲೀಸ್ ಮಾಡೋವಂಥ ಇವೆಲ್ಲ ಇವು ಪದಾರ್ಥಗಳಿವೆಲ್ಲ. ಹಾಗಾಗಿ ನೀವು ಅದ್ರ ಜೊತೆ ಮಜ್ಜಿಗೆನ ಸೇವಿಸ್ಬೋದು. ಇನ್ನೊಂದು ಏನಂತಾರೆ ಅಂದರೆ ಸ್ಪೈನಲ್ ಕಾರ್ಡ್, ಅದು ಸಮಸ್ಯೆ ಇರೋರಿಗೂ ಕೂಡ ಬೆನ್ನು ಹುರಿ ಅಂತಾರಲ್ಲ, ಆ ಸಮಸ್ಯೆ ಇರೋರಿಗೂ ಕೂಡ ಸೊಂಟ ಕಾಲು ನೋವೆಲ್ಲ ಬರುತ್ತೆ ಅಂತಾರೆ. ಒಂದು ಸಾರಿ ಸ್ಪೈನಲ್ ಕಾರ್ಡನ್ನ ಟೆಸ್ಟ್ ಮಾಡಿಸೋದು ಒಳ್ಳೆಯದು. ಯಾರ್ಯಾರಿಗೆ ಸಮಸ್ಯೆ ಇದೆ ಅವರೆಲ್ಲ, ಕಾಲು ನೋವು ಮಂಡಿ ನೋವು ಯಾರ್ಯಾರಿಗೆ ಸಮಸ್ಯೆ ಇದೆ ಅವರೆಲ್ಲ ಇದನ್ನು ಮಾಡ್ಕೋಬೋದು. ಮತ್ತು ಇನ್ನೊಂದೇನು ಗೊತ್ತಾ, ಏಜ್ ಅನ್ನೋದು ಯಾರನ್ನೂ ಬಿಡಲ್ಲ. ಏಜ್ ಆಗ್ತಾ ಆಗ್ತಾ ಹಲ್ಲುಗಳೆಲ್ಲ ಒಂಥರ ಉಬ್ಬ ಉಬ್ಬಾಗುತ್ತೆ, ಲಕ್ಷಣನೇ ಮುಖದ ಲಕ್ಷಣನೇ ಹೊರ್ಟೋಗ್ಬಿಡುತ್ತೆ. ನಂದು ಹಲ್ಲೆಲ್ಲ ಅವಾಗ ಹಿಂಗೆಲ್ಲ ಇರಲಿಲ್ಲ, ಚೆನ್ನಾಗಿತ್ತು, ಎಷ್ಟು ಚೆಂದ ಇತ್ತು ಗೊತ್ತಾ. ಟೂ ತೌಸಂಡ್ ಟ್ವೆಂಟಿಲಿ ನನ್ನ ಹಲ್ಲೇ ಆಗಲಿ ಫೇಸೇ ಆಗಲಿ ತುಂಬ ಚೆನ್ನಾಗಿತ್ತು. ಈಗ ಏಜ್ ಆಗ್ತಾ ಆಗ್ತಾ ಮುಖದಲ್ಲಿ ಎಲ್ಲ ಬದಲಾವಣೆಗಳು ಕಾಣ್ತವೆ. ಅದಕ್ಕೆ ಅಜ್ಜಿ ಆಗೋವರೆಗೂ ಇರಬಾರ್ದು, ಒಂದು ಐವತ್ತು ವರ್ಷಕ್ಕೆ ಸತ್ತೋಗ್ಬಿಡ್ಬೇಕು ಅಲ್ವಾ. ನನಗೆ ನನಗೆ ಎಷ್ಟೇ ಏಜ್ ಆದರೂ ಮಗು ಥರ ಇರೋಕ್ಕೆ ಇಷ್ಟಪಡ್ತೀನಿ, ಮಗು ಥರ ಆಡೋಕ್ಕೆ ನಾನು ಇಷ್ಟಪಡ್ತೀನಿ. ನನ್ನ ರೀಲ್ಸಲ್ಲಿ ಕೂಡ ನೀವು ನೋಡ್ಬೋದು, ನನ್ನ ಥರ ಮಗು ಥರ ಏನು ಹೇಳ್ತಾರೆ, ಮಗು ಥರ ಲೂ ಬೇರೆಯವ್ರಿಗೆ ಲೂಸ್ ಅನ್ನಿಸ್ಬೋದು, ಮಗು ಥರ ಲೂಸ್ ಲೂಸ್ ಥರ ಆಡ್ತಿರ್ತೀನಿ. ನಂಗೆ ಹಂಗೆ ಆಡ್ಕೊಂಡಿರೋದೇ ಇಷ್ಟ. ಬೇರೆಯವ್ರ ಕಾಲು ಎಳ್ಕೊಂಡು ಬೇರೆಯವ್ರಿಗೆ ಮನಸ್ಸು ನೋಯಿಸೋದಕ್ಕಿಂತ ಇದು ಬೆಸ್ಟ್ ಅಲ್ವಾ. ಇನ್ನೊಂದೇನೆಂದರೆ ಯೂಟ್ಯೂಬಲ್ಲಿ ಸಾರಿ ರೀಲ್ಸಲ್ಲಿ ನಾನು ಒಳ್ಳೆಯ ಟಿಪ್ ವೀಡಿಯೋ ಹಾಕಿದ್ರೆ ಅದಕ್ಕೆಲ್ಲ ಇದೇ ಬರೋಲ್ಲ, ಏನು ಲೈಕ್ಸು ಬರೋಲ್ಲ. ನಾನು ರೀಲ್ಸ್ ಮಾಡೋದೇ ಜನಗಳಿಗೆ ಇಷ್ಟ ಅಂತ ಕಾಣುತ್ತೆ. ನೋಡೋಣ, ನನಗೂ ರೀಲ್ಸೇ ಇಷ್ಟ. ರೀಲ್ಸ್ ಮಾಡೋದ್ರಿಂದ ಜನಗಳು ಏನೇನೋ ಮಾತಾಡ್ತಾರೆ. What should I do? ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys.